ನಿಮ್ಮ ಫೈನಲ್ ಇಯರ್ ಪ್ರಾಜೆಕ್ಟ್ ಫ್ರೀಯಾಗಿ ಆಗ್ಬೇಕಾ? ಹಾಗಾದ್ರೆ ಈ ಒಂದು ವಿಡಿಯೋನ ಪೂರ್ತಿ ನೋಡಿ. ಆಮೇಲೆ ಯಾರು ವಿಡಿಯೋ ನೋಡ್ತಿರೋ ನೀರೇ ಕಾಂಪಿಟೇಷನ್ ಮಾಡ್ತಿದ್ಯಲ್ಲ ಗುರು ಅಂತ ಎಲ್ಲ ಅನ್ಬೇಡಿ, ಸರಿನಾ? ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನ್ ನಿಮ್ಮ Manoj from Manjula K Manoj M YouTube channel. Guys, KSCST ಅಂದ್ರೆ Karnataka State Council for Science and Technology ಅವರು ನಿಮ್ಮ ಪ್ರಾಜೆಕ್ಟ್ಗೆ ಫಂಡಿಂಗ್ ಮಾಡ್ತಾರೆ. ಇದರಿಂದ ನಿಮ್ಮ ಒಂದು ಫೈನಲ್ ಇಯರ್ ಪ್ರಾಜೆಕ್ಟ್ ಬೇಸಿಕಲಿ ಬೇಕಾದ್ರೆ ಕಂಪ್ಲೀಟ್ಲಿ 0 ರುಪೀಸ್ಗೆ ಆಗ್ಬೋದಾಗಿರುತ್ತೆ ಗೈಸ್, ಸರಿನಾ? ನಿಮ್ಮ ಒಂದು ಪ್ರಾಜೆಕ್ಟ್ ಇವರು Karnataka State Council for Science and Technology ಅವರು ನಿಮ್ಮ ಒಂದು ಪ್ರಾಜೆಕ್ಟ್ಗೆ ಸ್ಪಾನ್ಸರ್ನ ಮಾಡ್ತಾರೆ. ಇದಕ್ಕೆ ಭಾಗವಹಿಸಕ್ಕೆ ಎಲಿಜಿಬಿಲಿಟಿ ಏನು, ಫೀಸ್ ಏನಾದ್ರು ಇದೆಯೋ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದ್ರಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ ಗೈಸ್. ಗೈಸ್, ಇದಕ್ಕೆ ಫಸ್ಟ್ ಗುರು ನಿಮ್ಮ ಇನ್ಸ್ಟಿಟ್ಯೂಷನ್ಗೆ ಎಲಿಜಿಬಿಲಿಟಿ ಇರಬೇಕು. ಇದು ಆಸ್ ಯೂಶುವಲ್ ಇದ್ದೇ ಇರುತ್ತೆ, ನೀವು ಅಷ್ಟೇನು ತಲೆ ಕೆಡಿಸ್ಕೋಬೇಡಿ. ಇಲ್ಲ ಅಂದ್ರೆ ನಿಮ್ಮ ಕಾಲೇಜ್ ಪ್ರೊಫೆಸರ್ಸ್ ಅವ್ರ ಹತ್ರ ಎಲ್ಲ ಒಂದ್ಸತಿ ಮಾತಾಡಿ ನೋಡಿ, ಗೊತ್ತಾಗತ್ತೆ. ಆಮೇಲೆ ಗುರು, ಇದು ಫೈನಲ್ ಇಯರ್ ಸ್ಟೂಡೆಂಟ್ಸ್ ಮಾತ್ರ ಎಲಿಜಿಬಲ್ ಆಗಿರ್ತಾರೆ. ನಿಮ್ದು ಬಿ ಇರಬೇಕು, ಇಲ್ಲ ಬಿ ಆರ್ಕ್ ಇರಬೇಕು, ಅಂದ್ರೆ Bachelor of Engineering, Bachelor of Architecture, ಆಮೇಲೆ M Tech, Master of Technology, MSc, ಯಾರು MSc in M Tech in Agriculture ಇರಬೇಕು, MBA ಇರಬೇಕು, ಇಲ್ಲ MCA ಇರಬೇಕಾಗಿರುತ್ತೆ, ಸರಿನಾ? ಒಂದು ಪ್ರಾಜೆಕ್ಟ್ಗೆ ಮ್ಯಾಕ್ಸಿಮಮ್ ಇಬ್ರು ಗೈಡ್ಗಳು ಇರಬೇಕಾಗತ್ತೆ. ನಿಮ್ ಕಾಲೇಜಲ್ಲೇ ಇರ್ತಾರಲ್ಲ ಗುರು, ನೀವು ಅವ್ರ ನೇಮೇ ಹಾಕ್ಬೋದು. ಒಂದು ಟೀಮ್ ಇರತ್ತಲ್ಲ ಗುರು, ಅದು ಒಂದು ಪ್ರಾಜೆಕ್ಟ್ ನ ಮಾತ್ರ ಅಪ್ಲೈ ಮಾಡಕ್ಕಾಗತ್ತೆ. ಒಂದು ಟೀಮ್ ಅಲ್ಲಿ ಬಂದು 4 ಜನ ಇರ್ತಾರೆ. ನೀವು ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ಲಿಕ್ಕೆ ಬಂದು 1180 ರೂಪಾಯಿ ಇದೆ, ಇನ್ಕ್ಲೂಸಿವ್ ಆಫ್ GST, ಆಯ್ತಾ? ಇದಿಷ್ಟು ಎಲಿಜಿಬಿಲಿಟಿ ಇರೋದು. ನೀವು ಇದು ಸಬ್ಮಿಟ್ ಹೆಂಗ್ ಮಾಡೋದಪ್ಪ ಅಂದ್ರೆ, ಅಲ್ಲೇ ನೀವು ವೆಬ್ಸೈಟ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಗೂಗಲ್ ಫಾರ್ಮ್ ಇದೆ, ಅಲ್ಲಿ ಹೋಗಿ ನೀವು ಎಲ್ಲಾ ಡಾಕ್ಯುಮೆಂಟ್ಸ್ ನ ಸಬ್ಮಿಟ್ ನ ಮಾಡ್ಬೇಕಾಗತ್ತೆ, ಸರಿನಾ? ನೀವು ಅಲ್ಲಿ ಗೂಗಲ್ ಡಾಕ್ಸ್ಗೆ ಹೋಗಿ ಸಂಪೂರ್ಣವಾಗಿ ಮಾಹಿತಿನ ಫಿಲ್ ಮಾಡ್ಬೇಕಾಗತ್ತೆ. ಇವಾಗ ಗುರು, ಇದು ಯಾವಾಗಿಂದ ಶುರು ಆಯ್ತು ಗುರು ಅಪ್ಲಿಕೇಶನ್ ಹಾಕಕ್ಕೆ ಅಂತ ನಿಮ್ಗೆ ಡೌಟ್ ಇದ್ದೇ ಇರುತ್ತೆ. ಇದು 30ನೇ ತಾರೀಕು ಸೆಪ್ಟೆಂಬರು 2025ರಿಂದ ಅಪ್ಲಿಕೇಶನ್ ಹಾಕಕ್ಕೆ ಬಿಟ್ಟಿದ್ದಾರೆ. ಇದು ಲಾಸ್ಟ್ ಡೇ ಸಬ್ಮಿಟ್ ಮಾಡಕ್ ಯಾವತ್ತಿದೆಯಪ್ಪ ಅಂದ್ರೆ 15ನೇ ತಾರೀಕು ಡಿಸೆಂಬರ್ 2025 5:30 ಒಳಗಡೆ ನೀವು ಸಬ್ಮಿಟ್ ನ ಮಾಡ್ಬೇಕಾಗತ್ತೆ. Announcement of selected proposals for scholarship ಇದನ್ನ ಫೆಬ್ರವರಿ 2026ಕ್ಕೆ ಮಾಡ್ತಾರೆ. ಇನ್ನು next mid term evaluation of sponsored projects, ಇದು ಆನ್ಲೈನ್ ಮೋಡಲ್ ಮಾಡ್ತಾರೆ, ಮಾರ್ಚ್ ಏಪ್ರಿಲ್ 2026 ಆ ನಡುವೆ ಮಾಡ್ತಾರೆ. Synopsis and final project report submission through Google form April 2026, ಆಯ್ತಾ? ನೀವು ಇದು ಗೂಗಲ್ ಫಾರ್ಮ್ ಮುಖಾಂತರನೇ ನೀವು KSCST ಅವರಿಗೆ ತಲುಪಿಸೋದಿರುತ್ತೆ. ಆಮೇಲೆ state level project presentation and exhibition of selected projects, ಅವರು ಒಂದಿಷ್ಟು ಪ್ರಾಜೆಕ್ಟ್ ನ ಸೆಲೆಕ್ಟ್ ಮಾಡ್ಕೋತಾರೆ, ಸರಿನಾ? ಅದಕ್ಕೆ ಒಂದು ಎಕ್ಸಿಬಿಷನ್ ತರ ಕಂಡಕ್ಟ್ ಮಾಡ್ತಾರೆ. ಇದನ್ನ ಮೇ ಅಥವಾ ಜೂನ್ 2026ರಲ್ಲಿ ಮಾಡ್ತಾರೆ ಗೈಸ್, ಸರಿನಾ? ಇವಾಗ ನೀವು ಕೇಳ್ಬೋದು ಗುರು, ಎಷ್ಟು ದುಡ್ಡು ಸಿಗತ್ತೆ ಗುರು? ನಾನು 1180 ರೂಪಾಯಿ ಕಟ್ಟಿ ರಿಜಿಸ್ಟರ್ ಆಗ್ತೀನಿ. ಗೈಸ್, ಈಗ ನನ್ನ ಪ್ರಾಜೆಕ್ಟ್ ಎಲ್ಲ ಸೆಲೆಕ್ಟ್ ಆಗಿದೆ ಗುರು. ನನಗೆ ಮಿನಿಮಮ್ ಎಷ್ಟು ಬರುತ್ತೆ, ಮ್ಯಾಕ್ಸಿಮಮ್ ಎಷ್ಟು ಬರುತ್ತೆ ಒಂದು ಕ್ಲಾರಿಟಿ ಕೊಟ್ಬಿಡು ಗುರು, ಸುಮ್ಮನೆ ತಲೆ ತಿನ್ಬೇಡ ಅನ್ನೋದಾದ್ರೆ. ಮಿನಿಮಮ್ ಗುರು ನಾನು ಚೆಕ್ ಮಾಡ್ದಂಗೆ ಇದು 2024-2025 ಅಲ್ಲಿ 48 series student scholarship programme SPPದು ನಿಮಗೆ ಇದು ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ನೋಡಿ. ಮಿನಿಮಮ್ ಗುರು ಬರೀ 1,500 ಕೊಟ್ಟಿದ್ದಾರೆ. ಇಷ್ಟೆಲ್ಲ ಬಂದ್ರೆ ಒಂಥರ ವೇಸ್ಟ್ ಅಂತಾನೆ ಅನ್ಸುತ್ತೆ. ಯಾಕಂದ್ರೆ ನೀವೇ 1180 ರೂಪಾಯಿ ಹಾಕಿರ್ತೀರಾ, ಏನು ಇದು ನೆಗ್ಲಿಜಿಬಲ್ ರಿಟರ್ನ್ ಆಗೋಗುತ್ತೆ. ಮ್ಯಾಕ್ಸಿಮಮ್ ಬಂದು ಗುರು 7,500 ಇದೆ. ನೀವು ಅದನ್ನು ಸಹ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಇದು CS ಡೊಮೈನ್ಗೆ ಗುರು, ಇದು 7,500 ರೂಪಾಯಿ ಕೊಟ್ಟಿರೋದು. ಮೆಕ್ಯಾನಿಕಲ್ ಡೊಮೈನ್ಗೆ 7,500 ರೂಪಾಯಿ ಕೊಟ್ಟಿದ್ದಾರೆ. 7,500 ರೂಪಾಯಿ ಕೊಟ್ಟಿರೋದು ಗುರು ಜಾಸ್ತಿ ನಾನು ಚೆಕ್ ಮಾಡ್ದಂಗೆ ಮೆಕ್ಯಾನಿಕಲ್ ಡೊಮೈನು ಮತ್ತೆ ರೋಬೋಟಿಕ್ಸ್ ಅಂಡ್ ಆಟೋಮೇಷನ್ಗೆ ಕೊಟ್ಟಿದ್ದಾರೆ. ಮತ್ತೆ ಗುರು artificial intelligence and machine learning ಪ್ರಾಜೆಕ್ಟ್ಗಳಿಗೂ ಸಹ 7,500 ರೂಪಾಯಿನ ಕೊಟ್ಟಿದ್ದಾರೆ. ಆದರೆ ಜಾಸ್ತಿ ಮೆಕ್ಯಾನಿಕಲ್ ಇಂಜಿನಿಯರಿಂಗಿಗೆ 7,500 ರೂಪಾಯಿನ ಕೊಟ್ಟಿದ್ದಾರೆ. ಅದರಿಂದ ಗುರು ನಿಮ್ CS ಆದ್ರೆ ಸಿಗೋದು ಕಡಿಮೆ, 1,500ಕ್ಕೆ ಎಲ್ಲ ಹಾಕೋದು ವರ್ತಿದೆ ಅಂತ ಅನ್ಸಲ್ಲ. ಅಂದ್ರೆ ನಿಮ್ಗೊಂದು ರೆಕಗ್ನಿಷನ್ ಸಿಗತ್ತೆ, ಒಂದು ಅವಾರ್ಡ್ ಸಿಗತ್ತೆ, ಒಂದು ಎಕ್ಸ್ಪೀರಿಯನ್ಸ್ ಆಗತ್ತೆ ಗುರು. ಅದು ಎಕ್ಸಿಬಿಷನ್ಗೆಲ್ಲ ಹೋದಾಗ ಒಂದು ರೌಂಡ್ ನೋಡ್ದಂಗೆ ಆಗತ್ತೆ. ಅಪ್ಲೈ ಮಾಡೋದಿದ್ರೆ ಮಾಡ್ಬೋದು. ನಾನು ಅಪ್ಲೈ ಮಾಡ್ತೀನಿ ಅಂತ ಅನ್ಸತ್ತೆ, ಗೊತ್ತಿಲ್ಲ ಇನ್ನೂ ಏನು ಅಂತ. ಅದ್ರ ಬಗ್ಗೆ ಮಾಡಿದ್ರೆ ಏನಾದ್ರು ಸೆಲೆಕ್ಟ್ ಆದ್ರೆ ಅಪ್ಡೇಟ್ ಮಾಡ್ತೀನಿ. ಗೊತ್ತಿಲ್ಲ ಗುರು, ಇದಕ್ಕೂ ಕಾಂಪಿಟೇಷನ್ ಇರತ್ತೆ. ಆಮೇಲೆ ಯಾರು ವಿಡಿಯೋ ನೋಡ್ತಿರೋರು ನೀನೇ ಕಾಂಪಿಟೇಷನ್ ಮಾಡ್ತಿದ್ಯಲ್ಲ ಗುರು ಅಂತ ಎಲ್ಲ ಅನ್ಬೇಡಿ, ಸರಿನಾ? ಓಕೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಗೆ ಅನ್ನಿಸ್ತು ಕಾಮೆಂಟ್ ಮಾಡಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೊಡಿರಿ. ಆಮೇಲೆ ನಿಮ್ಮ ಫೈನಲ್ ಇಯರ್ ಫ್ರೆಂಡ್ಸ್ ಯಾರು ಇದ್ರೆ ಗುರು ಅವ್ರಿಗೂ ಶೇರ್ ಮಾಡಿ, ಗೊತ್ತಾಗ್ಲಿ, ಅವರು ಅಪ್ಲೈ ಮಾಡಲಿ, ಅವ್ರಿಗೇನಾದ್ರು ಅಮೌಂಟ್ ಸಿಕ್ಕಿದ್ರೆ ಸಿಗ್ಲಿ, ಅವ್ರದ್ದು ಪ್ರಾಜೆಕ್ಟು ಕಡಿಮೆ ಮೊತ್ತದಲ್ಲಿ ಆಗ್ಲಿ ಅಂತ ಆಶಿಸ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ವಂದೇ ಮಾತರಂ.